ಹನುಮಂತನನ್ನ ಬಾಲ ಬ್ರಹ್ಮಚಾರಿ ಅಂತಾನೆ ನಂಬಲಾಗಿದೆ. ಆದ್ರೆ ಆಂಜನೇಯಗೂ ಓರ್ವ ಮಗನಿದ್ದಾನೆ. ಅವನ ಹೆಸರೇ ಮಕರಧ್ವಜ. ಮೊದಮೊದಲು ಈ ವಿಚಾರ ಹನುಮನಿಗೂ ಗೊತ್ತಿರ್ಲಿಲ್ಲ. ಅದರ ಹಿಂದೆ ಒಂದು ರೋಚಕ ಕಹಾನಿಯೇ ಇದೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೀತೆಯನ್ನ ಕರೆತರಲು ಲಂಕೆಗೆ ಹಾರಿದ ಹನುಮ. ವನವಾಸದ ವೇಳೆ ಸೀತೆಯನ್ನ ಲಂಕಾಧಿಪತಿ ರಾವಣ ಅಪಹರಿಸುತ್ತಾನೆ. ಮೊದಲಿಗೆ ಸೀತೆಯನ್ನ ಅಪಹರಿಸಿದ್ಯಾರು ಅನ್ನೋದು ಗೊತ್ತಾಗದೆ ಇದ್ರೂ ನಂತರದಲ್ಲಿ ಇದೆಲ್ಲ ರಾವಣಂದೇ ಕಿತಾಪತಿ ಅನ್ನೋದು ಗೊತ್ತಾಗುತ್ತೆ. ಆಗ ಹನುಮಂತ ಸೀತೆಯನ್ನ ಹುಡುಕಿಕೊಂಡು ಲಂಕೆಗೆ ಹೋಗ್ತಾರೆ. ಹೀಗೆ ಅಶೋಕ್ ವಾಟಿಕ ತೆರಳಿದ ಹನುಮಂತನಿಗೆ ತುಂಬಾ ಹಸಿವಾಗುತ್ತೆ. ಹೀಗಾಗಿ ಅಲ್ಲೇ ಮರದಲ್ಲಿದ್ದ ಹಣ್ಣನ್ನ ತಿಂದು ಹಸಿವು ನೀಗಿಸಿಕೊಳ್ತಾರೆ. ಈ ರೀತಿ ಅಶೋಕ್ ವಾಟಿಕವನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತಾರೆ. ಇದರಿಂದ ಅಲ್ಲೇ ಈಟಿ ಹಿಡ್ಕೊಂಡು ನಿಂತಿದ್ದ ರಾವಣನ ಸೈನಿಕರು ಕೆರಳಿದ್ರು. ಅಲ್ಲದೆ ಹನುಮಂತನನ್ನ ಹಿಡಿಯಲು ತುಂಬಾ ಪ್ರಯತ್ನಿಸಿದ್ರು, ಆದ್ರೆ ಆಗ್ಲೇ ಇಲ್ಲ. ಇದನ್ನ ಗಮನಿಸಿ ಅಲ್ಲಿಗೆ ಬಂದ ರಾವಣನ ಮಗ ಮೇಘನಾದ ಹನುಮಂತನನ್ನ ಬಂದಿ ಮಾಡಿ ರಾವಣನ ದರ್ಬಾರ್ಗೆ ಕರ್ಕೊಂಡು ಹೋಗ್ತಾನೆ. ಹನುಮಂತನಿಗೆ ಕೂರಲು ಜಾಗ ನೀಡದ ರಾವಣ, ಬಾಲವನ್ನೇ ಚೇರ್ ಮಾಡಿ ಕುಳಿತ ಪವನಪುತ್ರ. ಹೀಗೆ ಮೇಘನಾದ ಹನುಮನನ್ನ ಕಟ್ಟಿ ಹಾಕಿ ರಾವಣ ಇದ್ದಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಮೇಲೆ ಸಿಂಹಾಸನದಲ್ಲಿ ಕುಳಿತ ರಾವಣ ಪಾಪ ಹನುಮಂತನಿಗೆ ಕುಳಿತುಕೊಳ್ಳಲು ಕುರ್ಚಿ ಕೊಡೋದೇ ಇಲ್ಲ. ಈ ವಾನರಗೆ ಯಾಕೆ ಚೇರ್ ಕೊಡ್ಬೇಕು ಅನ್ಕೊಂಡೆ ಬೇಕಂತಲೇ ಅವಮಾನಿಸಿ ಬಿಡ್ತಾನೆ. ಎಲ್ಲ ಇವನ ಅಂತ ಮನ್ಸ್ನಲ್ಲೇ ಅನ್ಕೊಂಡ ಹನುಮ ತನ್ನ ಬಾಲವನ್ನೇ ಉದ್ದ ಮಾಡಿ ಕುರ್ಚಿ ರೀತಿ ಮಾಡಿ ಕುಳಿತುಕೊಂಡು ಬಿಡ್ತಾನೆ. ಬುದ್ಧಿ ಕಲ್ಸೋಣ ಅಂತ ಕುರ್ಚಿ ಕೊಡದೆ ಸತಾಯಿಸಿದ್ದ ರಾವಣ ಹನುಮಂತನ ನಡೆಯಿಂದ ಕೆರಳಿ ಕೆಂಡವಾಗ್ತಾನೆ. ತನ್ನ ಸೈನಿಕರನ್ನ ಕರೆದು ಹನುಮನ ಬಾಲಕ್ಕೆ ಬೆಂಕಿ ಇಡ್ರೋ ಅಂತ ಆದೇಶ ಮಾಡಿಬಿಡ್ತಾನೆ. ರಾವಣ ಹೇಳಿದ ಕೂಡ್ಲೆ ಅವನ ಸೈನಿಕರು ಬಂದು ಬೆಂಕಿ ಹಚ್ಚುತ್ತಾರೆ. ಲಂಕೆಯನ್ನೇ ಸುಟ್ಟ ಹನುಮ. ಬೆಂಕಿ ತಣಿಸಲು ಹೋದಾಗ ಆಯ್ತು ಅಚಾತುರ್ಯ. ಹೌದು, ಹೀಗೆ ಹನುಮಂತನ ಬಾಲಕ್ಕೆ ಬೆಂಕಿ ಇಟ್ಟಾಗ ಹನುಮ ಹೆದರಲಿಲ್ಲ. ಜೈ ಶ್ರೀರಾಮ್ ಅಂತ ಹೇಳಿ ಇಡೀ ಲಂಕೆ ತುಂಬಾ ಹಾರಾಡಿ ರಾವಣನ ಲಂಕೆಯೇ ಬೆಂಕಿಗೆ ಆಹುತಿಯಾಗುವಂತೆ ಮಾಡ್ತಾರೆ. ಎಲ್ಲ ಕಡೆ ಬೆಂಕಿ ಇಟ್ಟ ಬಳಿಕ ಸಮುದ್ರಕ್ಕೆ ಬಂದು ಬಾಲದ ತುದಿಯಲ್ಲಿದ್ದ ಬೆಂಕಿಯನ್ನ ಆರಿಸಿಕೊಳ್ತಾರೆ. ಈ ವೇಳೆ ಬೆಂಕಿಯ ಶಾಖಕ್ಕೆ ಒಂದು ಹನಿ ಬೆವರು ಸಮುದ್ರಕ್ಕೆ ಬೀಳುತ್ತೆ. ಅದು ಸೀದಾ ಒಂದು ಮೀನಿನ ಹೊಟ್ಟೆಯಲ್ಲಿ ಸೇರಿಕೊಳ್ಳುತ್ತೆ. ಇದರಿಂದ ಆ ಮೀನು ಗರ್ಭವತಿಯಾಗುತ್ತೆ. ಸ್ವಲ್ಪ ಸಮಯದ ನಂತರ ಆ ಮೀನನ್ನ ಪಾತಾಳ ಲೋಕದಲ್ಲಿದ್ದ ರಾಜನಾಗಿದ್ದ ಐರಾವನ್ ಸೈನಿಕರು ಪಾತಾಳ ಲೋಕಕ್ಕೆ ತೆಗೆದುಕೊಂಡು ಹೋದ್ರು. ಮೀನಿನ ಹೊಟ್ಟೆ ಕೊಯ್ಯುತ್ತಿದ್ದಂತೆ ಒಂದು ಮಗು ಜನಿಸಿ ಬಿಡುತ್ತೆ. ಐರಾವನ್ ದಂಗಾಗಿ ಹೋದ್ರು ಕೂಡ ಆ ಮಗುವಿಗೆ ಮಕರಧ್ವಜ ಅಂತ ಹೆಸರಿಟ್ಟ. ಜೊತೆಗೆ ಮಕರಧ್ವಜನನ್ನ ತನ್ನ ದ್ವಾರಪಾಲಕನನ್ನಾಗಿ ನೇಮಿಸಿದ. ಐರಾವನ್ ಮೂಲಕ ರಾಮ ಲಕ್ಷ್ಮಣರ ಅಪಹರಣ. ಹುಡುಕಲು ಬಂದ ಹನುಮನಿಗೆ ಮಗನೇ ಅಡ್ಡಿ.
ಹೌದು, ರಾವಣ ತನ್ನ ಸಹೋದರ ಐರಾವನ್ ಮೂಲಕ ರಾಮ ಲಕ್ಷ್ಮಣರನ್ನ ಅಪಹರಿಸಿ ಪಾತಾಳ ಲೋಕದಲ್ಲಿ ಇರಿಸಿದ. ಈ ವಿಚಾರ ತಿಳಿದ ಹನುಮ ರಾಮ ಲಕ್ಷ್ಮಣರನ್ನ ಬಿಡಿಸಿಕೊಂಡು ಬರಲು ಹೋಗ್ತಾರೆ. ಆಗ ಅಲ್ಲಿ ದ್ವಾರಪಾಲಕನಾಗಿದ್ದ ಮಕರಧ್ವಜ ಹನುಮಂತನನ್ನ ತಡೆಯುತ್ತಾನೆ. ಇದರಿಂದ ಸಿಟ್ಟಿಗೆದ್ದ ಹನುಮ ಆ ವಾನರ ರೂಪಿ ದ್ವಾರಪಾಲಕ ತನ್ನ ಮಗನೇ ಎಂಬುದು ತಿಳಿಯದೆ ಯುದ್ಧ ಮಾಡ್ತಾರೆ. ಯುದ್ಧ ಮಾಡ್ತಾ ಮಾಡ್ತಾ ಮಕರಧ್ವಜ ತುಂಬಾ ಶಕ್ತಿಶಾಲಿಯಾಗಿರೋದು ಗೊತ್ತಾಗುತ್ತೆ. ಆಗ ಈ ಶಕ್ತಿಶಾಲಿ ವಾನರ ಯಾರಿರಬಹುದು ಅಂತ ಹನುಮಂತ ಯೋಚಿಸ್ತಾರೆ. ನಂತರ ಯುದ್ಧದಲ್ಲಿ ಹನುಮಂತ ಗೆದ್ರೂ ಕೂಡ ಮಕರಧ್ವಜನ ಪರಾಕ್ರಮದಿಂದ ಪ್ರಸನ್ನಗೊಂಡಿರುತ್ತಾನೆ. ಹೀಗಾಗಿ ನೀನು ಯಾರು ಅಂತ ಕೇಳ್ತಾನೆ. ಆಗ ಮಕರಧ್ವಜ ನಾನು ಹನುಮಂತನ ಮಗ ಅಂತ ಹೇಳ್ತಾನೆ. ಇದರಿಂದ ಆಶ್ಚರ್ಯಗೊಂಡ ಹನುಮ, ನಾನು ಒಬ್ಬ ಬ್ರಹ್ಮಚಾರಿ, ಹೀಗಿರುವಾಗ ನೀನು ನನ್ನ ಮಗನಾಗಲು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಆಗ ಈ ಹಿಂದೆ ನಡೆದದ್ದೆಲ್ಲವನ್ನ ಮಕರಧ್ವಜ ಹನುಮಂತನಿಗೆ ವಿವರಿಸಿ ಹೇಳ್ತಾನೆ. ಇದನ್ನ ಕೇಳಿ ಸ್ವತಃ ಹನುಮಂತ ಆಶ್ಚರ್ಯಗೊಳ್ತಾರೆ. ಈ ಯುದ್ಧದಲ್ಲಿ ಗೆದ್ದ ಬಳಿಕ ಹನುಮಂತ ಪಾತಾಳ ಲೋಕಕ್ಕೆ ತೆರಳಿ ಐರಾವನ್ ಮತ್ತು ಮಹಿರಾವನ್ ಜೊತೆ ಯುದ್ಧ ಮಾಡಿ ಸೋಲಿಸಿ ರಾಮ ಲಕ್ಷ್ಮಣರನ್ನ ಮುಕ್ತಗೊಳಿಸುತ್ತಾರೆ. ನಂತರ ತನ್ನ ಮಗ ಮಕರಧ್ವಜನನ್ನ ಶ್ರೀರಾಮನಿಗೆ ಪರಿಚಯ ಮಾಡಿಕೊಡ್ತಾರೆ. ಆಗ ಮಕರಧ್ವಜನನ್ನ ಪಾತಾಳ ಲೋಕದ ರಾಜನನ್ನಾಗಿ ನೇಮಿಸೋ ಶ್ರೀರಾಮ ಧರ್ಮದ ಹಾದಿಯಲ್ಲಿ ಆಡಳಿತ ನಡೆಸುವಂತೆ ತಿಳಿಸುತ್ತಾರೆ. ಸ್ನೇಹಿತರೆ, ಇದು ಹನುಮಂತನ ಮಗನ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ಸ್ಟೋರಿ ನೋಡಿದ ಬಳಿಕ ನಿಮಗೇನನ್ಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಶ್ರೀರಾಮ ಮತ್ತು ಹನುಮಂತನ ಭಕ್ತರಾಗಿದ್ದರೆ ಜೈ ಶ್ರೀರಾಮ್ ಜೈ ಹನುಮಾನ್ ಅಂತ ಕಾಮೆಂಟ್ ಮಾಡಿ. ಜೊತೆಗೆ ಧರ್ಮಕ್ಕೆ ಸಂಬಂಧಿಸಿದ ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ.